Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಭಾನುವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆ ಆಗಿದ್ದ ವ್ಲಾಗ್ ಎಲ್ಲ ನಾನು ಲಾಸ್ಟ್ ವ್ಲಾಗ್ನಲ್ಲೇ ಶೇರ್ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನ ಊಟ ಎಲ್ಲರದು ಆಗಿತ್ತು. ಇನ್ನೇನು ಉಷಾಕ ಶಿವಮಾಮ ಆಮೇಲೆ ಶಿಶಿರ್ ಬರಬೇಕಾಗಿತ್ತು. ಲಾಸ್ಟ್ ವ್ಲಾಗ್ನಲ್ಲೇ ಹೇಳ್ದಾಗೆ ಅವರು ವಾಷಿಂಗ್ ಮಿಷಿನ್ ಹಾಗೆಯೇ ಫ್ರಿಜ್ನ ಡೆಲಿವರಿ ತೊಗೊಳ್ತಾ ಇದ್ರು. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು ಅವ್ರು ಬರೋದು. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಾವಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಸಾಂಗ್ಸ್ ಹಾಕ್ಕೊಂಡು ಟಿವಿನಲ್ಲಿ ಎಲ್ಲರೂ ಜೋರಾಗಿ ಹಾಡಾಡ್ಕೊಂಡು ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ನಾವೆಲ್ಲರೂ ಕಸಿನ್ಸ್ ಈ ಥರ ಸೇರಿದಾಗ ಎಂಜಾಯ್ ಮಾಡಿ ತುಂಬ ಚೆನ್ನಾಗಿತ್ತು. ಸೊ ಆ ಒಂದು ವಿಡಿಯೋನ ಕೂಡ ಮಾಡ್ಕೊಂಡಿದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಫಸ್ಟೆಲ್ಲ ನಾನು ಈ ಥರ ಏನಾದರೂ ಎಂಜಾಯ್ ಮಾಡಿದ ವ್ಲಾಗ್ ಎಲ್ಲ ನಾನು ಏನೂ ಶೇರ್ ಮಾಡ್ಕೊಳ್ತಾ ಇರಲಿಲ್ಲ. ಬಟ್ ಇವಾಗ ಅನ್ನಿಸ್ತಾ ಇತ್ತು, ನಾವು ಅವಾಗೆಲ್ಲ ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ, ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಇಟ್ಕೊಂಡಿದ್ದು ಶೇರ್ ಮಾಡ್ಕೊಂಡಿದ್ದಿದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಟ್ಲೀಸ್ಟ್ ಇರ್ತಿತ್ತು, ನಾನು ಅದನ್ನು ನೋಡ್ಬೋದಾಗಿತ್ತು ಅಂತ. ಬಟ್ ಎಷ್ಟೋ ಮೂಮೆಂಟ್ಸ್ನ ನಾವು ಮರ್ತ್ಬಿಟ್ಟಿದ್ದೀವಿ. ಅಂದರೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲ ನನ್ನ ಹತ್ರ ಇವಾಗ, ಮತ್ತು ನಮ್ಮ ಫ್ಯಾಮಿಲಿಯವ್ರ ಹತ್ರ. ಸೊ ಹಾಗಾಗಿ ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಲ್ವಾ, ಅದನ್ನೆಲ್ಲ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಸೇರಿಕೊಂಡು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ಕೊತೀನಿ. ಆ್ಯಕ್ಚುಲಾಗಿ ಇಲ್ಲಿ ಉಷಾಕ ಶಿವಮಾಮ ಶಿಶಿರ್ ಬಂದಾಗ ನಾವು ಒಂದೇ ಒಂದು ಸಾಂಗ್ನ ಹಾಡಬೇಕು ಅಂತ ಅಂದ್ಬಿಟ್ಟು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಡ್ರೈವರಪ್ಪ ಡ್ರೈವರ್ ಒಂದು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ ವೈರಲ್ ಆಗಿತ್ತು ಅಲ್ವಾ. ಸೊ ಆ ಒಂದು ಸಾಂಗ್ನ ಇಟ್ಕೊಂಡು ಉಷಾಕ ಶಿವಮಾಮ ಮತ್ತು ಶಿಶಿರ್ಗೆ ರೇಗಿಸಿದ್ವಿ. ಸೊ ಅವ್ರು ಅದನ್ನು ಸ್ಪೋರ್ಟಿವ್ ಆಗೇ ತೊಗೊಳ್ತಾರೆ, ಯಾರೇನು ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮ ಮನೆಯಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಅದನ್ನ ಬಂದಿದ ತಕ್ಷಣ ನಾವು ಹೇಳಿದ್ವಲ್ಲ, ಉಷಾಕಂಗೆನೆ ಸಡನ್ ಆಗಿ ಶಾಕ್ ಆಯ್ತು, ಏನು ಹಿಂಗೆ ಹೇಳ್ತಾ ಇದಾರಲ್ಲ ಅಂತ. ಬಟ್ ಅವರು ಕೂಡ ವಿಡಿಯೋ ಮಾಡ್ಕೊಂಡು ಬಂದ್ರಲ್ವ, ಅದೊಂಥರ ತುಂಬಾ ಖುಷಿ ಇತ್ತು. ಸೊ ಬನ್ನಿ ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯೂಶುವಲ್ ಆಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಸೇರೋದು ಸಮ್ಮರ್ ಹಾಲಿಡೇಸ್ ಇಲ್ಲಾಂದರೆ ದಸರಾ ಹಾಲಿಡೇಸ್ ಇಲ್ಲ ಯಾವುದಾದ್ರೂ ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಅಷ್ಟೇನೆ. ಬಟ್ ಸೇರಿದಾಗ ಎಲ್ಲರೂ ಕೂಡ ಇದೇ ರೀತಿಯೇ ಎಂಜಾಯ್ ಮಾಡೋದು.
ಅವತ್ತು ಆ್ಯಕ್ಚುಲಾಗಿ ನಾನು ಏನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇ ಇಲ್ಲ. ಜೀವನ್ ಏನು ತೊಗೊಂಡಿದ್ರು ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನ್ ವೆಜ್ ಊಟ ನಮ್ಮ ಚಿಕ್ಕಮ್ಮನೇ ಬಡಿಸ್ತಾ ಇದ್ದಾರೆ. ನನಗೆ ಅಷ್ಟಾಗಿ ನಾನ್ ವೆಜ್ ಬಡ್ಸೋದಕ್ಕೆ ಬರೋಲ್ಲ. ಸೊ ನಮ್ಮ ಮನೆ ಫಂಕ್ಷನಿಗೆ ಎಲ್ಲರೂ ಬಂದ್ರಲ್ವ, ನಂಗೆ ತುಂಬಾ ಖುಷಿ ಆಯಿತು. ನಾನು ನಿಜವಾಗ್ಲೂ ಎಲ್ಲರೂ ಬರ್ತಾರಾ ಇಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆಯೇ ಮಿಸ್ ಆಗಿರೋದು ಅಂತ ಅಂದರೆ ನಮ್ಮ ರಾಣಿಯವ್ರ ಗಂಡ ಅವರು ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದಿಲ್ಲ, ಸಂಜೆ ಮೇಲೆ ಬಂದರು. ಇನ್ನು ನಮ್ಮ ತಾತ, ಸೊ ಅವರು ಬೆಳಗ್ಗೆ ಬಂದರು, ಆಮೇಲೆ ಊಟ ಮಾಡ್ಕೊಂಡು ಅವರು ಕೂಡ ಹೊರಟ್ಬಿಟ್ರು. ಇನ್ನು ಅವರಿಬ್ಬರು ಅಷ್ಟೇ ಮಿಸ್ಸಿಂಗ್, ಇನ್ನು ಎಲ್ಲರೂ ಕೂಡ ಇದ್ದಾರೆ ನಮ್ಮ ತಾತನ ಮನೆಯಲ್ಲಿ. ನಮ್ಮ ತಾತಂಗೆ 4 ಜನ ಮಕ್ಕಳು, ಅವ್ರ ಸೊಸೆಯಂದಿರು ಮತ್ತು ಅಳಿಯಂದಿರು, ಮೊಮ್ಮಕ್ಕಳು ಎಲ್ಲರೂ ಕೂಡ ಇದ್ದರು. ಸೊ ನಮ್ಮ ತಾತ ಅಂತೂ ಈ ವಿಡಿಯೋ ನೋಡಿ ತುಂಬ ಇಷ್ಟಪಡ್ತಾರೆ.
ನಿಂದಲ್ಲ, ನಿನ್ನ ಎಕ್ಸ್ಟ್ರಾ ನಿಂಗ್ ಬರೋದು. ವೇಟ್ ಮಾಡು.
ನೀವು ಲಾಸ್ಟ್ ಇಂದ ಎರಡನೇ ಅವರು.
ಇಲ್ಲ, ನೀನ್ ಎಕ್ಸ್ಟ್ರಾ ಹಾಕ್ತೀನಿ, ಆರಾಮಾಗಿ ಕೇಳಿಸ್ಕೊಳ್ಳುವಂತೆ.
ಏ ತಿನ್ನು, ಆರಾಮಾಗಿ ಸುತ್ತಿದಾಗ ಹಾಕೋದು. ಏ ನೀನ್ ಆ ತರ ವಡೆ ತರ ಐತೆ.
ಏ ಚೆನ್ನಾಗೈತೆ, ಸುಮ್ಮನೆ. ಆಮೇಲೆ ಆಯ್ತು, ಅಂತದ್ದೇ ಹಾಡಾಕು ನೋಡೋಣ.
Only Kannada song.
Only Kannada.
ಯಾವ್ದೋ ತುಜೆ ಕತ್ತು.
ಕನ್ನಡ
ಮಂಜು ಮಂಜು ಬಾಯಿ ಎಲ್ಬೋ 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 ಮಂಜು.
ಏಯ್ ಅಮ್ಮು, ಏಯ್ ಏಯ್ ಬಂದಿಲ್ವಾ?
ಏ ಡ್ಯಾನ್ಸ್ ಆಡ್ತಾರೆ ಸುತ್ತಿ ಗುಂಪ.
ನೋಡು,
ಏನಪ್ಪ ಇದು?
ಕೈ ಮುರ್ದಾಕ್ತೀನಿ.
ನೋಡಿ ಸ್ಲೋ ಮೋಷನ್ ಅಲ್ಲಿ ಆಡ್ತಾ ಇದೀವಿ.
ಹಂಗಲ್ಲ, ಸ್ಲೋ ಮೋಷನ್ ಹಿಂಗೆ.
ಅಲ್ಲಿ ನಿಮ್ಮ ಮಾವ.
ಓ ಬಾವ, ನೀವ್ ಬರ್ಬೇಕಂತೆ ಮೇಘನ ಜೊತೆ.
ಡ್ಯಾನ್ಸ್ ಮಾಡಕ್ ಆ ಕಡೆ.
ಏ ಹಂಗಲ್ವೋ ಹಿಂಗೆ.
ಫೈಟಿಂಗ್ ಆಡ್ತಾವ್ನೀಗ.
ಏ ಮಾವ, ನೀನ್ ಕಾಲ್ ಮಾಡು, ಕಾಲ್ ಮಾಡು.
ಅಮ್ಮು.
ಏನಾಗಲ್ಲ, ಸುಮ್ನೆ
ಹಿಂಗ್ ತಿರ್ಗಕ್ಕ ಬಾಯ್ ಹಂಗೆ ಹೋಯ್ತು.
ಇಡ್ಲಿ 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 ಇಡ್ಲಿ.
ಟಿಂಕಿ ಟಿಂಕಿ ಚಿಕ್ಕ ಟಿಂಕಿ ಬಂದಾಗ ಯಾವ್ದು ಹಾಕ್ಬಿಟ್ಟೆ ಅಂತ ಕೇಳ. ಮಾಮೂಲಿ ಸಾಂಗ್ ಬಂದಾಗ.
ಅದೇ ಅದೇ ಪಿಕ್ಚರ್ ಸಂಜೆ ಕೃಷ್ಣ ಲವ್ ಸ್ಟೋರಿ.
ಸುಮಾರಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ವಿ, ಬಟ್ ಇಲ್ಲಿ ನಾನು ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಕಾಪಿ ರೈಟ್ಸ್ ಬರ್ತೈತೆ. ಸೊ ಹಾಗಾಗಿ ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಎಡಿಟ್ ಮಾಡಿ <laughs> ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಇದೆಲ್ಲ ಏನಿದೆ ಅದೆಲ್ಲ ನಮ್ಮ ಮೆಮೊರೀಸ್, ತುಂಬ ಚೆನ್ನಾಗಿರುತ್ತೆ. ಮುಂದೆ ಯಾವಾಗಾದರೂ ನಾವೇ ಕುತ್ಕೊಂಡು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಅವತ್ತಿನ ದಿನ ನಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ. ಮತ್ತು ನಾನು ಯಾವಾಗೋ ಒಂದ್ಸರಿ ನಮ್ಮ ಮನೆ ಕಟ್ಟೋ ಟೈಮಲ್ಲಿ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಎಲ್ಲರೂ ರಿಲೇಷನ್ಸ್ ಜಾಸ್ತಿ, ಸೊ ಎಲ್ಲರೂ ಬಂದಾಗ ಮನೆಯಲ್ಲಿ ಇದೇ ಥರನೇ ಎಂಜಾಯ್ ಮಾಡಬೇಕು ಅಂತ ಆಸೆ ಪಡ್ತಾಯಿದ್ದೆ. ಸೊ Finally ಈ ಥರ ತುಂಬ ಖುಷಿ ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ. ಹಾಗೆಯೇ ನಮ್ಮ ಮನೆಗೆ ಇನ್ನೊಂದೇನೆಂದರೆ ಫಾರ್ the first time ಎಲ್ಲರೂ ಈ ರೀತಿ ಬಂದಿರೋದು ಅಲ್ವಾ, ಈ ರೀತಿ ಎಂಜಾಯ್ ಮಾಡಿರೋದು ಕೂಡ ಫಸ್ಟ್ ಟೈಮ್. ಯಾವಾಗಲೂ ಕೂಡ ನಾವು ನಮ್ಮ ತಾತನ ಮನೆಗೆ ಹೋದಾಗ ಅಲ್ಲಿ ಈ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ನಮ್ಮ ಮನೆಯಲ್ಲಿ ಫಾರ್ the first time ಒಂಥರ ಮೆಮೊರಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದು ತುಂಬ ಒಳ್ಳೇದಾಯಿತು. ಯಾರ್ಯಾರಿಗೆ ಯಾವ್ಯಾವ ಸಾಂಗ್ಸ್ ಇಷ್ಟ, ಸೊ ಒನ್ ಬೈ ಒನ್ ಎಲ್ಲ ಹೇಳ್ತಾ ಇದ್ರು. ಸೊ ಅದೇ ಥರನೇ ಸಾಂಗ್ ಪ್ಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ, ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ.
ಅಪ್ಪ ಯಾರೋ ಡ್ಯಾನ್ಸ್.
ಬಾಬಾ ಇಲ್ಲಿ.
ಅಪ್ಪ ಯಾರದು?
ಆಗಲ್ಲ, ದೂರ ಹೋಗು.
ಬಿಡು, ನಾನ್ ಡ್ಯಾನ್ಸ್.
ಉಷಾಕ ಶಿವಮಾಮ ಇಬ್ಬರು ಕೂಡ ಬರ್ತಾ ಹಾಗೇನೆ ಸ್ವೀಟ್ಸ್ನ ತೊಗೊಂಬಂದಿದ್ರು. ಏನಕ್ಕೆ ಅಂತಂದರೆ ಅವರು ವಾಷಿಂಗ್ ಮಿಷಿನ್ ಫ್ರಿಜ್ನ ತೊಗೊಂಡಿದ್ರಲ್ವ, ಸೊ ನಮ್ಮೆಲ್ಲರ ಜೊತೆ ಅವ್ರ ಖುಷಿನ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸ್ವೀಟ್ಸ್ನ ತೊಗೊಂಡು ಬಂದಿದ್ರು. ನಮಗಂತೂ ತುಂಬ ಖುಷಿಯಾಗಿತ್ತು. ಹಾಗೆಯೇ ಊಟ ಮಾಡಿ ಎಲ್ರಿಗೂ ಕೂಡ ಫುಲ್ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಸ್ವೀಟ್ಸ್ ಕೂಡ ಅಷ್ಟೇ, ಅದೊಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನ್ ವೆಜ್ ಊಟ ಆದಮೇಲೆ ಒಂಥರ ಸ್ವೀಟ್ಸ್ ತಿನ್ನೋದಕ್ಕೆ. ಹಾಗೆಯೇ ಒಂದು ಸ್ವಲ್ಪ ಹೊತ್ತಾದಮೇಲೆ ಐಸ್ ಕ್ರೀಮ್ ಕೂಡ ತರಿಸಿದ್ವಿ. ಸೊ ಐಸ್ ಕ್ರೀಮ್ ತಿನ್ಕೊಂಡು ಹೀಗೆ ಸಾಂಗ್ಸ್ ಕೇಳಿಕೊಂಡು ಆಲ್ಮೋಸ್ಟ್ ಸಂಜೆ ಒಂದು 6:30ವರೆಗೂ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಅದಾದಮೇಲೆ ಎಲ್ಲರೂ ಕೂಡ ಇನ್ನೇನು ಟೈಮ್ ಆಯಿತು, ನಾವು ಕೂಡ ಮನೆಗೆ ಹೊರಡಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಡ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಬೇಗ ಟೈಮ್ ಹೊರ್ಟೋಯ್ತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಎ ಲಾಂಗ್ ಟೈಮ್ ನಾವಿಷ್ಟು ಎಂಜಾಯ್ ಮಾಡಿದ್ದಿದ್ದು. ಹಾಗೆಯೇ ಎಲ್ಲರೂ ಬಂದಿದ್ದಂತೂ ನಮ್ಮ ಮನೆಗೆ ನಂಗೆ ತುಂಬ ಖುಷಿ ಆಯಿತು. ನಾನು ನಿಜವಾಗ್ಲೂ ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಲೈಕ್ ಈ ಥರ ನಾನು ಮುಂಚೆನೇ ಹೇಳ್ದಾಗೆ ಎಲ್ಲರೂ ಬರಬೇಕು ಆ ಥರ ಎಲ್ಲ. ಸೊ Finally ಈ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಇನ್ನು ಮಂಜು ಅವರು ಸಂಜೆ ಬರ್ತೀನಿ ಅಂತ ಹೇಳಿಬಿಟ್ಟು ಕಾಲ್ ಮಾಡಿದರು. ಸೊ ಅವರು ಕೂಡ ಇನ್ನೇನು ಸಂಜೆ ಬರ್ತಾರೆ. ಸೊ ಸಂಜೆ ಬಂದಮೇಲೆ ನನ್ನ ತಂಗಿ ಮತ್ತು ಮಂಜು ಅವರು ಕೂಡ ಹೊರಡ್ತೀವಿ ಅಂತ ಹೇಳಿದ್ರು. ಸೊ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಆವತ್ತಿನ ದಿನ ನಾನು ಅಷ್ಟಾಗಿ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಜೀವನ್ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ರು ಅಷ್ಟನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2-3 ದಿನದಿಂದ ಅಂತೂ ನಮ್ಮ ಮನೆ ಫುಲ್ಲು ಇದೇ ಥರನೇ ಸಂಭ್ರಮದಿಂದ ಇದೆ. ಒಂಥರ ಚೆನ್ನಾಗಿರುತ್ತೆ. ನನಗಂತೂ ನಾನು, ಜೀವನ್ ಮತ್ತು ಅಪ್ಪು ಮೂರೂ ಜನ ಕೂಡ ಯಾವಾಗಲೂ ಒಟ್ಟಿಗೆ ಇದ್ದು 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 ಎಲ್ಲ ಹೋದ್ರೂ ಕೂಡ ಮೇಲೆ ಕೆಳಗೆ ಎಲ್ಲ ಕಡೆನೂ ನಾವು ಮೂರೂ ಜನ ಓಡಾಡಬೇಕಾಗಿತ್ತು. ಬಟ್ ಇವಾಗ ಹೆಂಗಿದೆ ಅಂತಂದರೆ ಎಲ್ಲರೂ ಹಾಲಲ್ಲೇ ಕುತ್ಕೊಂಡಿದ್ದೀವಿ. ಸೊ ಒಂಥರ ಏನೋ ಮನೆ ತುಂಬ್ದಂಗೆ ಅನಿಸುತ್ತಲ್ಲ, ಅದನ್ನು ನೋಡೋದಕ್ಕೆ ಒಂಥರ ಚೆಂದ. ನಮ್ಮ ಅಪ್ಪಾಜಿಗಂತೂ ತುಂಬ ಇಷ್ಟ ಆಗುತ್ತೆ. ಅಂದರೆ ನಮ್ಮ ತಾತನಿಗೆ ಈ ಒಂದು ವಿಡಿಯೋ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ನಾವೂ ಆಮೇಲೆ ಮೇಲ್ಗಡೆ ಏನೆಲ್ಲ ಅರೇಂಜ್ ಮಾಡಿದ್ದೀವಿ ಇವಾಗ ಸದ್ಯಕ್ಕೆ ಹೊಸದಾಗಿ, ಅದನ್ನೆಲ್ಲ ನಮ್ಮ ಅತ್ತೆದಿರು ಇಬ್ಬರೂ ಕೂಡ ಬಂದು ನೋಡಿದ್ರು. ಆಮೇಲೆ ಇನ್ನು ನಮ್ಮ ಚಿಕ್ಕಮ್ಮ ಅವರು ಮಾಮೂಲಿ ಶುಕ್ರವಾರನೇ ಬಂದಿದ್ರಲ್ವ, ಸೊ ಅವರೆಲ್ಲರೂ ಕೂಡ ನೋಡಿದರು. ಎಲ್ಲ ಚೆನ್ನಾಗಿದೆ ಅಂತ ಅವರು ತುಂಬ ಖುಷಿಪಟ್ಟರು. ಸೊ ಇವಾಗ ಮನೆಗೆ ಹೊರಡ್ತಾ ಇದ್ದಾರೆ ಅವರೂ ಕೂಡ. ಮತ್ತೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಬಟ್ ಅವರೆಲ್ಲರೂ ಬಂದಿದ್ದು ನಂಗೆ ತುಂಬ ತುಂಬಾ ಖುಷಿ ಆಯಿತು. ಇನ್ನು ಅವರು ಹೊರಟ ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಉಷಾಕ, ಶಿವಮಾಮ, ಶಿಶಿರ್ ಕೂಡ ಹೊರಟರು.
ಅಂದ್ರೆ ಚೆನ್ನಾಗಿದ್ರೆ ಒಂದೆರಡು ಪೀಸ್ ತಿಂತೀನಿ ಅಷ್ಟೇ.
ಚೆನ್ನಾಗಿದ್ರೆ ಅದು ಹೆಂಗೆ?
ಮೂಳೆ ಇಲ್ದಿರೋದು.
ಅದು ಅಂಥದ್ದು ಇತ್ತಲ್ಲ,
ಸಾರು ಚೆನ್ನಾಗಿರ್ಬೇಕು, ರುಚಿಯಾಗಿರ್ಬೇಕು, ಅದ್ರ ಜೊತೆ ಪೀಸ್ ಮೂಳೆ ಇಲ್ದಿರೋದು ಅದನ್ನ
ಜೀವ ಮುಖ್ಯ
ಹಂಗಾರೆ ಇವತ್ತು ರುಚಿಯಾಗಿರ್ಲಿಲ್ಲ ಅಂತನಾ?
ಮಾಡ್ತಾರಲ್ಲ ಅಂತ. ಚೆನ್ನಾಗಿತ್ತು, ಹೊಟ್ಟೆ ಭಾರ, ಚಿಕನ್ ಜಾಸ್ತಿ.
ಹಾ, ಮೇಲೆ ಇರ್ಬೇಕು. ಸರಿ ಹೇಳು.
ಓಕೆ, ಬಾಯ್.
ಬಾಯ್ ಬಾಯ್
ಓಟು
ಚಿಂಟು
ಬಾಯ್ ಚಿಂಟು.
ಆಡಿ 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 ವಾಯ್ಸೇ ಹೊಂಟೋಗ್ಬಿಟ್ಟೈತೆ.
ಇನ್ನೇನು ಬಡ್ಕೊಂಡ್ ಬಡ್ಕೊಂಡು
ಯಾವಾಗ ಬರೋದು? ಅಂದ್ರಲ್ಲಿ ಕೈನ ಒಂಚೂರು ಮುಖ ಮಾಡಿ.
ಗಾಡಿ ಹೆಲ್ಮೆಟ್ ಹೇಳ್ಬಿಟ್ಟು ಬಾ ಹೋಗು.
ಯಾವಾಗ ಮಾಡ್ತೀವಿ?
ಇರಪ್ಪ.
ಇದೆ. ಏ, ಎಂಟನೇ ಮನೇಲಿ ಮೊನ್ನೆ ಡೈರೆಕ್ಟ್ ಬಸ್ಸೇ ಇಲ್ವಾ?
ಏ ಆಶಿಕರಂಗ ಹೊಸ ಫಿಲಮ್
ರೇರು ಬರ್ತದೆ, ರೇರು.
ಸಿಕ್ಕಿತ್ತು ಇನ್ನೇನೆ.
ನೋಡಿದ್ಯಾ? ಎಗರ್ಸಿದ್ಯಾ?
ಜಲ್ದಿ ಮೂವ್ ಆಗ್ತಾ ಇರ್ಬೇಕು ಅಂದ್ರೆ ಎಂಟನೇ ಮೈಲಿ ಇರ್ಬೇಕು.
ಭಾನುವಾರ ಬರುತ್ತಿಲ್ಲ ಅಲ್ಲಿಂದ.
ಮಮ್ಮಿ ಇದನ್ನ ಮಮ್ಮಿ ಅದ್ಯಾವ ಫಿಲಮ್ ನೀನ್ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಯಾವ ಫಿಲಮ್?
ಹೆಲ್ಮೆಟ್ ಇಲ್ಲ ಅದ್ಯಾರ್ದು?
ನಮ್ ಕಾಡೇನೆ ಜೀವನ ಮಾಡಿರೋದು.
ಬಾವಂದು.
ಬಾಯ್ ಕಣವ, ಬಾಯ್ ಬಾಯ್.
ಬಾಯ್ ಬಾಯ್.
ಕ್ಯಾಪ್ಟನ್ ಯಾರು?
ಅಕ್ಕ ಐಸ್ ಕ್ರೀಮ್ ತಿಂದಿಲ್ಲ ಅಕ್ಕ, ಫುಲ್ ಬೇಜಾರಾಗಲ್ಲ.
ಅದ ಅದ್ರಲ್ಲಿ ಇದಾಗಿರ್ತಾನಲ್ಲ, ಚೀಫ್ ಆಗಿರ್ತಾನಲ್ಲ,
ಅವಳು ಐಸ್ ಕ್ರೀಮ್ ತರಕ್ ಅವ್ರು ಇಬ್ರು ಹೊಂಟೋಗವ್ರೆ.
ತೆಲುಗು ಫಿಲಮ್.
ನಾವೇನು ಏನ್ ಹೇಳಿ ಕಳ್ಸಿದ್ಯಾ ಶಶಿಗೆ?
ಐಸ್ ಕ್ರೀಮ್ ತಗೋಬಾ ಅಂತ ಹೇಳು. ಏನಮ್ಮ
ಐಸ್ ಕ್ರೀಮ್ ತರಕ್ ಹೋಗ್ಬಿಟ್ಟವ್ರೆ ಮಾಮ ಹೊಂಟೋಯ್ತವ್ರೆ.
ಅದ್ರಲ್ಲಿ ಅಂಕಲ್ ಅಂಕಲ್ ಆಗಿರ್ತಾನಲ್ಲ ಇದ್ರಲ್ಲಿ ಅವನ ಪವರ್ ಫಿಲಮ್ ಅಲ್ಲಿ, ಪವರ್ ಫಿಲಮ್ ಅಲ್ಲ.
ಬಾಯ್ ರಾಣಿ ಅಕ್ಕ.
ಬಾಯ್ ಬಾಯ್.
ಬಾಯ್ ಬಾಯ್.
ಆಫ್ ಮಾಡು.
ಸಾಕು.
ಅದೇ.
ಅಯ್ಯ, ಮೊದಲೇ ಚೆನ್ನಾಗಿತ್ತು
ಅವು ನಾನ್ ವೆಜ್ ತಿನ್ಬೇಕು.
ತೆಗಿಯಪ್ಪ, ಚೈತರ ಮಾತಾಡ್ಕೊಳ್ಳೆ.
ಅದು ಏನಾಗೋಗಿದೆ, ದೊಡ್ಡ ಮಾಮ ತಂದ್ರು ದೊಡ್ಡ ಮಾಮಣ್ಣ. ಅವಳೇನ್ ಮಾಡ್ಬಿಟ್ಟಿದ್ಲು, ಮಲ್ಕೊಂಡ್ಬಿಟ್ಟಿದ್ಲು.
ಅವಾಗ ನಾನು ಬೆಕ್ಸೋಳೆಲ್ಲ ಮಾಡ್ತಿದ್ದೆ.
ಯಾರೋ ಒಂದ್ ತಿನ್ನೋ ಜಾಗದಲ್ಲಿ ಎರಡು ತಿನ್.
ಇನ್ನು ಮಂಜೂರು ಕೂಡ ಸಂಜೆ ಬಂದರು. ಸೊ ಅವ್ರು ಬಂದಮೇಲೆ ರಾಣಿ ಕೂಡ ಹೊರಡ್ತೀನಿ ಅಂತ ಅಂದ್ಬಿಟ್ಟು ಮಂಜೂರ್ ಜೊತೆನೇ ಹೊರಡ್ತಾ ಇದ್ದಾಳೆ. ಹಂಗೂ ಬೇಡ ಬೆಳಗ್ಗೆನೇ ಹೋಗು ಅಂತ ಹೇಳಿದ್ವಿ, ಬಟ್ ಅವಳೇನೋ ಕೇಳಲಿಲ್ಲ. ನಾನು ಹೊರಡ್ತೀನಿ ಇವಾಗಲೇ, ಮತ್ತೆ ಬೆಳಗ್ಗೆ ಅವ್ರಿಗೆ ಬರೋದಕ್ಕಾಗಲ್ಲ, ಸೊ ಇವಾಗಲೇ ಹೊರಟ್ಬಿಟ್ರೆ ಬೆಳಗ್ಗೆ ನನಗೆ ಕೆಲ್ಸಕ್ಕೆ ಹೋಗೋದಕ್ಕೂ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ಹೋಗ್ತಾ ಇದ್ದಾಳೆ. ಸೊ ಚೆನ್ನಾಗಿತ್ತು ಫ್ರೆಂಡ್ಸ್, ಎಲ್ಲರೂ ನಮ್ಮ ಮನೆಗೆ ಬಂದಿದ್ದು ಒಂಥರ ತುಂಬ ಖುಷಿಯಾಗಿತ್ತು. ನಾನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಮನೆಯಲ್ಲಿ ಒಂಥರ ಆಲ್ಮೋಸ್ಟ್ 1.5-2 ಮಂತ್ಸಿಂದ ಒಬ್ಬಳೇ ಇದ್ದು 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 ಎಲ್ಲರೂ ನಮ್ಮ ಮನೆಗೆ ಬಂದು ಇಷ್ಟು ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ವಿ ಅಲ್ವಾ, ಅದೊಂಥರ ಖುಷಿ. ಜೊತೆಗೆ ಈಗ ಎಲ್ಲರೂ ಹೊರಡ್ತಾ ಇರುವಾಗ ಇನ್ನೊಂಥರ ಬೇಜಾರು. ಎಲ್ಲರೂ ಬಂದಾಗಲೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಇನ್ನೊಂದ್ಸಲಿ ಯಾವಾಗಾದರೂ ನಮ್ಮ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರೋ ಥರ ಆಗಲಿ ಅಂತ ನಾನು ಕೂಡ ಆದಷ್ಟು ಬೇಗ ಅನ್ಕೊತಾ ಇದ್ದೀನಿ. ನೋಡೋಣ ಯಾವಾಗ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನನಗಂತೂ ಅವರೆಲ್ಲ ಹೋಗೋವಾಗ ಬೇಜಾರಾಗ್ತಾಯಿತ್ತು, ಒಂಥರ ಚೆನ್ನಾಗಿತ್ತಲ್ವ ಇವತ್ತಿನ ದಿನ ಅಂತ ಅನ್ನಿಸ್ತಾ ಇತ್ತು. ಸೊ ಇಷ್ಟೇ. ಇವಾಗ ರಾಣಿ ಕೂಡ ಹೊರಡ್ತಾ ಇದ್ದಾಳೆ. ಆಮೇಲೆ ನಮ್ಮ ಅಪ್ಪನೂ ಕೂಡ ಹೊರಟರು, ಅವರು ಕೂಡ ಇನ್ನೇನು ಊಟ ಮಾಡ್ಕೊಂಡು ನಾನು ಹೊರಡ್ತೀನಿ ಅಂತ ಅವರು ಕೂಡ ಹೊರಟರು. ನಾವು ಇನ್ನೇನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ನಾನ್ ವೆಜ್ ಅಡುಗೆ ಬೇರೆ ಮಾಡಿದ್ದೆ ಅಲ್ವಾ, ನೈಟನ್ನೆಲ್ಲ ಪಾತ್ರೆ ತೊಳೆದಿಟ್ಬಿಡೋಣ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲನೂ ಕೂಡ ತೊಳೆದಿಟ್ಬಿಟ್ಟೆ. ಇನ್ನು ಬೆಳಗ್ಗೆ ಗೆದ್ದು ಒಂದು ಸ್ವಲ್ಪ ಒಬ್ಬಟ್ಟೆಲ್ಲ ಹೂರ್ಣ ಮಿಕ್ಕಿತ್ತು ಅಂತ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ. ಸೊ ಅದನ್ನೆಲ್ಲ ಮಾಡಿಬಿಟ್ಟು ಇವಾಗ ಒಂದು ಸ್ವಲ್ಪ ನಮ್ಮ ಚಿಕ್ಕಮ್ಮನಿಗೆ ಕೂಡ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟೆಲ್ಲ ಒಬ್ಬಟ್ಟು ಮಾಡಿದ್ವಿ. ನಾನಂತೂ ಏನೂ ಮಾಡಲಿಲ್ಲ, ನಮ್ಮ ಅಜ್ಜಿ ಮತ್ತು ನಮ್ಮ ಚಿಕ್ಕಮ್ಮನೇ ಮಾಡಿದರು. ಸೊ ಅವರು ಏನಂತಂದರೆ, ಇವಳು ಹಿಂಗೆ ಹೂರ್ಣ ಇತ್ತು ಅಂದರೆ ಹಂಗೆ ಫ್ರಿಜ್ಜಲ್ಲೇ ಇಟ್ಬಿಟ್ಟಿರ್ತಾಳೆ, ಇವಳಂತೂ ಮಾಡ್ಕೊಂಡು ತಿನ್ನಲ್ಲ, ಸೊ ನಾವಾದರೂ ಮಾಡಿಬಿಟ್ಟು ಅವಳಿಗೂ ಒಂದು ಸ್ವಲ್ಪ ಇಟ್ಟು ನಾವು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಮಾಡಿಕೊಂಡ್ರು. ಹಾಗೆಯೇ ನನಗೂ ಕೂಡ ಮಾಡಿಟ್ರು. ಸೊ Family ಮೆಂಬರ್ಸ್ ಅಂತಂದರೆ ಈ ಥರ ಎಲ್ಲನೂ ಮಾಡ್ತಾರೆ ಅಲ್ವಾ, ಅದರಲ್ಲೂ ಕೂಡ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿ ಅಂತೂ ಇದ್ದಾಗ ಸೊ ಈ ರೀತಿ ಎಲ್ಲ ನನಗೂ ಹೆಲ್ಪ್ ಮಾಡಿ ಕೊಡ್ತಾರೆ.
ಇಕೋ.
ಇವಾಗ ಒಂದು ಸ್ವಲ್ಪ ಮೇಲೆ ಗಿಡಗಳೆಲ್ಲ ಏನಾಗಿದೆ, ನೀರು ಹಾಕಿಲ್ಲ ಬೇರೆ, ನಿನ್ನೆ ಮೇಲೆ ಬರೋದಕ್ಕಾಗಲಿಲ್ಲ, ಸರಿ ನೀರು ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಟೆರೆಸಲ್ಲಿ ಬಂದೆ. ನಮ್ಮ ಅಜ್ಜಿ ಕೂಡ ಬಂದರು. ಸೊ ಹೀಗೇ ಒಂದಷ್ಟು ಮಾತಾಡಿಕೊಂಡು ಹಿಂಗೂ ಟೈಮ್ ಪಾಸ್ ಮಾಡಿದ್ವಿ. ಹಂಗೂ ನಮ್ಮ ಚಿಕ್ಕಮ್ಮ ಬೇಗ ಬೇಗ ಹೊರಟ್ಬಿಡ್ತೀವಿ, ಬೆಳಗ್ಗೆನೇ ಹೊರಟ್ಬಿಡ್ತೀವಿ ಅಂತ ಅಂತಿದ್ರು.
ಗೊತ್ತಿಲ್ಲ ಕಣಮ್ಮ, ಬಿಟ್ಟಾಗ್ಲೇ ಗೊತ್ತಾಗೋದು.
ನಾವಂತೂ ಮಾತಾಡಿಕೊಂಡು ಒಬ್ಬಟ್ಟು ಮಾಡಿಕೊಂಡು ತಿಂಡಿ ತಿನ್ಕೊಂಡು ಟೈಮೇ ಆಗೋಯ್ತು.
ಇದು ಯೆಲ್ಲೋ ಕಲರ್ ಇರಬೇಕು, ಯೆಲ್ಲೋ ಕಲರು, ರೆಡ್ ಕಲರು.
ಸೊ ಹೀಗೆ ಒಂದು ಸ್ವಲ್ಪ ಕೆಲಸಗಳೆಲ್ಲ ಇನ್ನೂ ಇದ್ದಾವೆ ಅಲ್ವಾ ಬಿಲ್ಡಿಂಗ್ ಹತ್ರ, ಹಾಗಾಗಿ ಅದ್ರ ಬಗ್ಗೆಲೂ ಕೂಡ ಹಿಂಗೆ ಮಾಡಿಸ್ಬೇಕು ಹಂಗೆ ಮಾಡಿಸ್ಬೇಕು ಅಂತೆಲ್ಲ ಹೇಳ್ಕೊಂಡು ಆಮೇಲೆ ಇನ್ನೇನು ಟೈಮ್ ಕೂಡ ಆಯ್ತಲ್ವ, ಅವರು ಕೂಡ ಹೊರಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ.
ಹ್ಮ್.
3 ದಿನ ಅಂತೂ ಅದು ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಬೇಗನೆ ಟೈಮ್ ಹೊರಟೋಯ್ತು. ಮತ್ತು ಯಾವಾಗ ಎಲ್ಲರೂ ಈ ಥರ ಒಟ್ಟಿಗೆ ಸೇರ್ತೀವಿ ಅಂತ ಗೊತ್ತಿಲ್ಲ, ಬಟ್ ಈ ಟೈಮ್ ಏನಿತ್ತು ಅದು ತುಂಬಾ ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ವಿ. ಹಾಗೆಯೇ ಇವತ್ತಿನ ಈ ಒಂದು ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.